ತುಮಕೂರಿನ ಗುಬ್ಬಿ ಪಟ್ಟಣದಲ್ಲೂ ಕೂಡ ನಿನ್ನೆ ಧಾರಾಕಾರ ಮಳೆ ಬಿದ್ದಿದೆ. ಇನ್ನು ತುಮಕೂರಿನ ಗುಬ್ಬಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಆಸ್ಪತ್ರೆಯಲ್ಲಿ ರೋಗಿಗಳು ಪರದಾಡುವಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು. ಬೆಡ್ ಮೇಲೆ ಕುಳಿತ ರೋಗಿಗಳು, ಕೆಳ ಅಂತಸ್ತಿನ ವಾರ್ಡ್ಗಳಿಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. 11 ಪುರುಷರು ಹಾಗೆ 5 ಮಹಿಳಾ ರೋಗಿಗಳಿದ್ದ ಐಸಿಯು ವಾರ್ಡ್ಗೂ ಕೂಡ ಈ ಮಳೆ ನೀರು ನುಗ್ಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಮಳೆ ನೀರು ನುಗ್ಗುತ್ತಾ ಇದ್ದಂತೆ ರೋಗಿಗಳನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗಿದೆ. ಅಂದ್ರೆ ಮೇಲಿನ ಅಂತಸ್ತಿನ ವಾರ್ಡ್ಗಳಿಗೆ ರೋಗಿಗಳನ್ನ ಶಿಫ್ಟ್ ಮಾಡಿದ ವೈದ್ಯರು ಮೊದಲು ಮಹಿಳಾ ರೋಗಿಗಳನ್ನ ಶಿಫ್ಟ್ ಮಾಡಿ ಅದಾದ ಮೇಲೆ ಪುರುಷ ರೋಗಿಗಳನ್ನು ಕೂಡ, ಅಂದ್ರೆ ಎಲ್ಲರನ್ನೂ ಕೂಡ ಫಸ್ಟ್ ಫ್ಲೋರ್ ಅಥವಾ ಸೆಕೆಂಡ್ ಫ್ಲೋರ್ಗೆ ಶಿಫ್ಟ್ ಮಾಡಲಾಯಿತು. ಮುಂಜಾನೆಯಿಂದಲೇ ಸದ್ಯ ಇವತ್ತು ಬೆಳಗ್ಗೆಯಿಂದಲೇ ವಾರ್ಡ್ ಸ್ವಚ್ಛತಾ ಕಾರ್ಯವನ್ನ ಕೂಡ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. 100 ಬೆಡ್ ಸಾಮರ್ಥ್ಯದ ಗುಬ್ಬಿ ತಾಲೂಕು ಆಸ್ಪತ್ರೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದ್ರ ಕುರಿತಾಗಿ ನೀವು ಗಮನಿಸಬಹುದು. ಧಾರಾಕಾರ ಮಳೆ ಸುರಿದಿದ್ದಕ್ಕೆ ಅಂದ್ರೆ ಗ್ರೌಂಡ್ ಫ್ಲೋರ್ನಲ್ಲಿ ಕೆಳ ಅಂತಸ್ತಿನ ವಾರ್ಡ್ಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ.
ಗುಬ್ಬಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಳೆ ಬಂದು ಪೂರ್ತಿ ನೀರು ತುಂಬಿದೆ. ಮತ್ತು ಅಪ್ಪ ಯಾರು ಇಲ್ಲ, ಮಕ್ಳು ಯಾರು ಇಲ್ಲ ಅಲ್ಲಲ್ಲಿ. ಏನು ಮಾಡ್ತೀಯಪ್ಪ ಹಿಂಗೆಲ್ಲ?
ಗಂಟೆ ತನಕನೂ ಬರ್ತಾ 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 ನೀರು ಸಣ್ಣಗೆ ಬಂತು. ಆಮೇಲೆ ಆಮೇಲೆ ಫುಲ್ಲು ಜೋರಾಗಿ ಬಂತು. ಅಲ್ಲೆಲ್ಲ ಪೂರ್ತಿ ನೀರು ಇದಾದಾಗ ಡಾಕ್ಟ್ರು ಎಲ್ಲ ಬಂದು ಬೇರೆ ಕಡೆಗೆ ಲೇಡೀಸ್ಗಳ್ನೆಲ್ಲ ಮೇಲೆ ಕಳಿಸಿದ್ರು, ಗಂಡಸ್ರುಗಳ್ನೆಲ್ಲ ಕೆಳಗಡೆ ಈ ಕಡೆಗೆ ಶಿಫ್ಟ್ ಮಾಡಿದ್ರು. ತುಂಬ ನೀರಂದರೆ ನೀರು ತುಂಬ್ಕೊಂಬಿಡ್ತು ಸಸ್ಯ, ಇದು ಪೂರ್ತಿ ನೀರು ಬಂದ್ಬಿಡ್ತು ಒಳಗಡೆಗೆ. ಅವಾಗ ಡಾಕ್ಟ್ರೆಲ್ಲ ಬಂದು ಎಲ್ಲರನ್ನೂ ಮೇಲಕ್ಕೆ ಕಳಿಸಿದ್ರು.
ಗುಬ್ಬಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಳೆ ಬಂದು ಪೂರ್ತಿ.
ಇದು ಸರ್ಕಾರಿ ಆಸ್ಪತ್ರೆಯ ಪರಿಸ್ಥಿತಿ. ಜನರು ಸರ್ಕಾರಿ ಆಸ್ಪತ್ರೆಗಳಿಗೆ ಯಾಕೆ ಹೋಗೋದಕ್ಕೆ ಹಿಂದೇಟಾಗ್ತಾರೆ ಅಂತಂದ್ರೆ ಇಂತಹ ಘಟನೆಗಳು ಕೂಡ ಉದಾಹರಣೆ ಅಂತಲೇ ಹೇಳಬಹುದು. ಯಾಕಂದ್ರೆ ಸರಿಯಾದಂತಹ ಸೌಕರ್ಯಗಳೇ ಇರಲ್ಲ, ಮೂಲಭೂತ ಸೌಕರ್ಯಗಳ ವ್ಯವಸ್ಥೆನೇ ಇರೋದಿಲ್ಲ. 1 ಗಂಟೆಗಳ ಕಾಲ ಸುರಿದಂತಹ ಮಳೆಗೆ ಡೈರೆಕ್ಟ್ ಆಗಿ ಆಸ್ಪತ್ರೆಗೇನೆ ಮಳೆ ನೀರು ನುಗ್ಗಿದೆ ಅಂತಂದ್ರೆ ಅಲ್ಲಿ ಇನ್ಯಾವ ರೀತಿ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಅನ್ನೋ ಪ್ರಶ್ನೆ ಕೂಡ ಮೂಡಿ ಬರುತ್ತೆ. ಅದು ಕೂಡ ಐಸಿಯು ವಾರ್ಡ್ಗೆನೆ ನುಗ್ಗುತ್ತೆ ಅಂತಂದ್ರೆ ಅಪ್ಪಿತಪ್ಪಿ ಏನಾದ್ರೂ ರೋಗಿಗಳಿಗೆ ಏನಾದ್ರೂ ಆಗಿದ್ದಿದ್ರೆ, ಅವ್ರೇನಾದ್ರೂ ಕೆಳಗಡೆ ಇಳಿಯುವಂತಹ ಸಂದರ್ಭದಲ್ಲಿ ಕಾಲ್ಜಾರು ಬಿದ್ದಿದ್ದಿದ್ರೆ ಮೊದಲೇ ಐಸಿಯುನಲ್ಲಿ ಇರ್ತಾರೆ. ಸೊ ಹೀಗಾಗಿನೇ ಜನರು ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗೋದಕ್ಕೆ ಹಿಂದೇಟಾಗ್ತಾರೆ ಅಂತಾನೆ ಹೇಳಬಹುದು. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಯೋಗೇಶ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ಯೋಗೇಶ್, ಸದ್ಯಕ್ಕೆ ಆಸ್ಪತ್ರೆಯ ಪರಿಸ್ಥಿತಿ ಯಾವ ರೀತಿ ಇದೆ? ರೋಗಿಗಳೆಲ್ಲರೂ ಕೂಡ ಸೇಫ್ ಆಗಿದ್ದಾರಾ? ಹಾಗೆ ಈಗಲೂ ಕೂಡ ಮಳೆ ಬರ್ತಾ ಇದೆಯಾ? ಏನು ಓವರ್ ಆಲ್ ಡೀಟೇಲ್ಸ್?
ಮಧು, ಕಳೆದ ರಾತ್ರಿಯಿಂದ ಅಂದ್ರೆ ಸುಮಾರು ನಿನ್ನೆ ಸಂಜೆ 6 ಗಂಟೆಯಿಂದಲೇ ತುಮಕೂರು ಜಿಲ್ಲೆಯಲ್ಲಿ ನಿರಂತರವಾಗಿ ಅಂದ್ರೆ ಮಧ್ಯರಾತ್ರಿವರೆಗೂ ನಿರಂತರವಾಗಿ ಮಳೆ ಸುರಿದಿದೆ. ತುಮಕೂರು ನಗರ ಸೇರಿದಂತೆ ಹಲವಾರು ಕಡೆಗಳಲ್ಲಿ ಮಳೆಯ ಅವಾಂತರ ಒಂದಿಲ್ಲೊಂದು ತೊಂದರೆನ ತಂದು ಕೊಟ್ಟಿದೆ. ಇದ್ರ ಪ್ರಮುಖವಾಗಿ ಗಮನಿಸೋದಾದ್ರೆ ಗುಬ್ಬಿ ತಾಲೂಕಿನ ತಾಲೂಕು ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಇಡೀ ರಾತ್ರಿ ಮಳೆ ನೀರು ತುಂಬಿಕೊಂಡಿದೆ. ಯಾಕಂದ್ರೆ ಪಕ್ಕದಲ್ಲಿ ಇದ್ದಂತ ರಾಜಕಾವಲಿ ಕಾಲುವೆ ತುಂಬಿ ಹರಿದಿರುವ ಪರಿಣಾಮ ಇಡೀ ಆಸ್ಪತ್ರೆಗೆ ನೀರು ಹರ್ಕೊಂಡಿದೆ. ಇದನ್ನ ಗಮನಿಸಿದಂತ ಸಿಬ್ಬಂದಿಗಳು ಮತ್ತು ವೈದ್ಯರು ಅರ್ಧ ಇದು 100ಕ್ಕೂ ಹೆಚ್ಚು ಬೆಡ್ ಇರ್ತಕ್ಕಂಥ ಆಸ್ಪತ್ರೆ ಆಗಿದ್ರು, ಹೆಚ್ಚು ಕಡೆ ರೋಗಿ ಕೂಡ ಇದ್ರು. ಅವರೆಲ್ಲರನ್ನು ಕೂಡ ಮೇಲಿನ ವಾರ್ಡ್ಗೆ ಅಂದ್ರೆ ಮೇಲಿನ ಮಾಡಿಗೆ ಶಿಫ್ಟ್ ಮಾಡಲಾಗಿತ್ತು. ಇದು ಪ್ರಮುಖವಾಗಿ ICU ವಾರ್ಡ್ಗಳಿಗೂ ಕೂಡ ನೀರು ನುಗ್ಗಿದ್ದಂತ ಗಮನಿಸಿದ್ರೆ ಯಾವುದೇ ರೋಗಿಗಳಿಗೆ ಆ ತೊಂದರೆ ಆಗದಂತೆ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡಿರೋದು ಪ್ರಮುಖವಾಗಿ ಗಮನಿಸಬೇಕಾಗಿದ್ರೆ ಈ ಮುಂಜಾನೆಯಿಂದ ಅಂದ್ರೆ ಬೆಳಗಿನಿಂದ ನೀರನ್ನ ಹೊರಗೆ ಹಾಕೋ ಕಾರ್ಯ ನಡೀತಾ ಇದೆ. ಇನ್ನೂ ಕೂಡ ಮಳೆ ನೀರನ್ನ ಹೊರಗೆ ಹಾಕೋ ಕೆಲಸ ನಡೀತಾ ಇದೆ. ಆದ್ರೆ ಹಿರಿಯ ಅಧಿಕಾರಿಗಳಿಗೆ ವಿಚಾರಣೆ ಗೊತ್ತಿಲ್ಲ ಅನ್ನೋದು ಬೇಸರದ ಸಂಗತಿ. ಯಾಕಂದ್ರೆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ರೆ ಇನ್ನು ತುರ್ತಾಗಿ ಆ ಒಂದು ಕೆಲಸ ಆಗ್ತಿತ್ತು. ಮತ್ತೆ ಇನ್ನೂ ಹೆಚ್ಚಿನ ಸಿಬ್ಬಂದಿಗಳನ್ನ ಬಳಸ್ಕೊಂಡು ಇರ್ತಕ್ಕಂಥ ಆಸ್ಪತ್ರೆಯಲ್ಲಿ ಇಡೀ ಆಸ್ಪತ್ರೆಯನ್ನು ನೀರಿನ ಆವೃತ ಆಗಿದೆ, ಅದನ್ನೆಲ್ಲ ಹೊರಗಡೆ ಹಾಕೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಹಾಗಾಗಿ ಈಗ ತುಮಕೂರಲ್ಲಿ ಬಿದ್ದಂತ ಮಳೆಗೆ ತುಮಕೂರಿನ ಗುಬ್ಬಿಯ ಸರ್ಕಾರಿ ಆಸ್ಪತ್ರೆ ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಸಂಜೆ ವೇಳೆಗೆ ಎಲ್ಲವನ್ನು ಕ್ಲಿಯರ್ ಮಾಡ್ತೀನಿ ಅಂತ ಅಲ್ಲಿ ಸ್ಥಳೀಯರು ಅಂದ್ರೆ ವೈದ್ಯಾಧಿಕಾರಿಗಳು ಹೇಳ್ಕೊಂಡಿದ್ದಾರೆ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಯೋಗೇಶ್.
ಹೇಳಿ ನಾನು ಹಂಗೂ ಅದೆಲ್ಲ ಎತ್ಬಿಟ್ಟು ಮೇಲಕ್ಕೆ ಫುಲ್ ನೀರೆಲ್ಲ ಬ್ಲಾಕ್ ಆಗ್ಬಿಟ್ಟಿದೆ. ಇಲ್ಲ, ಇದೊಂದು ರೂಮೇ ಜಾಸ್ತಿ, ಆ ಕಡೆ ICU ರೂಮಲ್ಲೂ ಬಂದೈತಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.